ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇಂದು ಜೂನ್ ಐದು ಬುಧವಾರದ ನಿತ್ಯರಾಶಿ ಭವಿಷ್ಯದ ಅವಲೋಕನ. ಪ್ರಥಮವಾಗಿ ಈ ದಿನ ತಮ್ಮ ಹುಟ್ಟುಹಬ್ಬ ಅಥವಾ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ಬರ್ತ್ಡೇ. ಹಾಗೆಯೇ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. ಜೂನ್ ಐದು ಬುಧವಾರ, ಕ್ರೋಧಿ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಬಹುಳ ಚತುರ್ದಶಿ ತಿಥಿ ಹಾಗೂ ಸಾಯಂಕಾಲದಲ್ಲಿ ಅಮಾವಾಸ್ಯೆ ಆರಂಭ ಆಗುತ್ತೆ. ಇನ್ನು ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ, ಬೇಷ ತಿಂಗಳಿನ ಇಪ್ಪತ್ತ್ಮೂರನೇ ದಿನ. ಈ ದಿನದ ನಿತ್ಯ ನಕ್ಷತ್ರ ಕೃತ್ತಿಕಾ ನಕ್ಷತ್ರ, ಯೋಗ ಸುಕರ್ಮ ಯೋಗ, ಕರ್ಣ ಭದ್ರಕರ್ಣ, ಸೂರ್ಯ ಉದಯ ಬೆಳಗ್ಗೆ ಐದು ಗಂಟೆ ಐವತ್ತ್ಮೂರು ನಿಮಿಷ, ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷ. ಇನ್ನು ಈ ದಿನದ ಬುಧವಾರದ ರಾಹುಕಾಲದ ಅವಧಿ ಮಧ್ಯಾಹ್ನ ಹನ್ನೆರಡು ಹದಿನೆಂಟರಿಂದ ಒಂದು ಐವತ್ನಾಲ್ಕರವರೆಗೆ, ಹನ್ನೆರಡು ಹದಿನೆಂಟರಿಂದ ಒಂದು ಐವತ್ನಾಲ್ಕರವರೆಗೆ ರಾಹುಕಾಲದ ಅವಧಿ. ಮಳೆ ನಕ್ಷತ್ರವು ಈ ದಿನ ರೋಹಿಣಿ ನಕ್ಷತ್ರದ ನಾಲ್ಕನೇ ಪಾದದ ಮಳೆ ಆಗಿರುತ್ತೆ. ರೋಹಿಣಿ ನಕ್ಷತ್ರದ ನಾಲ್ಕನೇ ಪಾದದ ಮಳೆ ಆಗಿರುತ್ತೆ. ಈ ದಿನ ಗ್ರಹಕುಂಡಲಿ ಅನುಸಾರ ಏರ್ಪಡುವಂತಹ ಶುಭಯೋಗಗಳು ಮಾಳವಯೋಗ, ಶಶಯೋಗ, ರಾಜಯೋಗ, ಸಾಮ್ರಾಟ್ ಯೋಗ, ಗಜಕೇಸರಿ ಯೋಗ, ಲಕ್ಷಣ ಯೋಗ, ಬ್ರಹ್ಮಯೋಗ, ಸೌಖ್ಯ ಯೋಗ, ಗೌರಿ ಯೋಗ, ಲಕ್ಷ್ಮೀ ಯೋಗ, ಧನಯೋಗ ಮುಂತಾದ ಅಪೂರ್ವವಾದ ಶುಭಯೋಗಗಳು ಈ ದಿನ ಏರ್ಪಡುತ್ತವೆ. ಅಪರೂಪಕ್ಕೆ ಬರುವಂಥ ಈ ಶುಭಯೋಗಗಳ ದಿನದಂದು ವಿಶೇಷವಾಗಿ ದೇವತಾ ಪ್ರಾರ್ಥನೆ, ದೇವತಾ ಕ್ಷೇತ್ರಗಳ ಸಂದರ್ಶನ, ತೀರ್ಥಕ್ಷೇತ್ರಗಳ ಯಾತ್ರೆ, ತೀರ್ಥ ಸ್ನಾನ ಅಥವಾ ಇನ್ನಿತರ ಯಾವುದೇ ಪುಣ್ಯ ಕಾರ್ಯಗಳನ್ನು ಮಾಡುತ್ತದೆ, ಭಕ್ತಿ ಧ್ಯಾನಗಳನ್ನು ಮಾಡುತ್ತದೆ. ಇವೆಲ್ಲ ಮಾಡೋದ್ರಿಂದ ಈ ಯೋಗ ಬಲಗಳು ಸಿದ್ಧಿಯಾಗ್ತವೆ. ಅದೇ ರೀತಿ ಕೃಷಿ ಚಟುವಟಿಕೆ, ತೋಟಗಾರಿಕೆ, ಹೈನುಗಾರಿಕೆ, ವ್ಯಾಪಾರ, ಉದ್ಯಮ ಇತ್ಯಾದಿಗಳಲ್ಲಿ ಸಹ ನೀವು ಶ್ರದ್ಧೆ ಭಕ್ತಿಯಿಂದ ಪಾಲ್ಗೊಂಡು ನಿಮ್ಮ ಒಂದು ಆ ಉದ್ಯೋಗವನ್ನು, ವೃತ್ತಿಯನ್ನು ಪ್ರೀತಿ ಮಾಡಿ ಅಲ್ಲಿ ಏನಾದರೂ ಅಭಿವೃದ್ಧಿಯ ಕಾರ್ಯಗಳನ್ನು ಕೈಗೊಂಡರೆ ಈ ದಿನ ಬಹಳಷ್ಟು ಉತ್ತಮ ಯೋಗಗಳ ಫಲ ನಿಮ್ಮನ್ನು ಬೆಂಬಲಿಸುತ್ತವೆ. ಹಾಗಾಗಿ ನಿಮ್ಮ ನಿಮ್ಮ ವೃತ್ತಿನ, ಉದ್ಯೋಗನ, ಶಿಕ್ಷಣ ಅದಕ್ಕೆ ಸಂಬಂಧಪಟ್ಟ ಒಂದು ಶ್ರದ್ಧಾನಿಷ್ಠೆಯಿಂದ ಮಾಡುವಂಥ ಏನಾದರೂ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಇಂದು ನೀವು ಆರಂಭ ಮಾಡ್ಬೋದು. ಜೊತೆಗೆ ಈ ದಿನ ಪಂಚಗ್ರಹಗಳ ಯೋಗ ನಿರ್ಮಾಣ ಆಗುತ್ತೆ. ಪಂಚಗ್ರಹಗಳು ಅಂದರೆ ಐದು ಗ್ರಹಗಳು ಅಲ್ಲಿ ವೃಷಭ ರಾಶಿಯಲ್ಲಿ ಸ್ಥಿತ ಆಗುವಂಥದ್ದು ಅವಕಾಶ. ರವಿ, ಚಂದ್ರ, ಬುಧ, ಶುಕ್ರ, ಗುರು ಇವೆಲ್ಲವೂ ಅಲ್ಲಿ ವೃಷಭದಲ್ಲಿ ಸ್ಥಿತ ಆಗುವಂಥ ಒಂದು ಅಪೂರ್ವವಾದ ಅವಕಾಶ. ಇದರ ಒಂದು ವಿಶೇಷವಾದ ಪಂಚಗ್ರಹಗಳ ಫಲದ ಒಂದು ವಿಶೇಷವಾದ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಅದನ್ನು ಯಾರು ವೀಕ್ಷಿಸಿಲ್ಲ, ವೀಕ್ಷಿಸಿ ಮಾಡಿಕೊಳ್ಳಿ. ಅದರಿಂದಲೂ ಕೆಲವೊಂದು ರಾಶಿಗಳಿಗೆ ಅಪೂರ್ವವಾದ ಅವಕಾಶಗಳು ಈ ದಿನ ಒದಗಿ ಬರಲಿವೆ. ನಿಮ್ಮ ನಿಮ್ಮ ರಾಶಿಗೆ ಅನುಗುಣವಾಗಿ ಈ ಪಂಚಗ್ರಹಗಳ ಯೋಗ ಜೊತೆಗೆ ಈ ದಿನ ಬರುವಂಥ ಹನ್ನೆರಡು ರೀತಿಯ ಶುಭ ಯೋಗಗಳ ಫಲವನ್ನು ಈ ದಿನ ವೀಕ್ಷಣೆ ಮಾಡಿಕೊಳ್ಬೋದು. ಇವೆಲ್ಲವೂ ಈ ದಿನದ ಪಂಚಾಂಗ ವಿಶೇಷ. ಇನ್ನು ಈ ದಿನ ಪ್ರಾತಃ ಕಾಲದಲ್ಲಿ ಚತುರ್ದಶಿ ತಿಥಿಯು, ಸಾಯಂಕಾಲದಲ್ಲಿ ಅಲ್ಲಿ ವಿಶೇಷವಾಗಿ ಈ ಅಮಾವಾಸ್ಯೆ ಆರಂಭ ಅಥವಾ ಬೋಧಾಯನ ಅಥವಾ ಕಾತ್ಯಾಯನ ಅಮಾವಾಸ್ಯೆಯ ಆರಂಭ ಈ ದಿನ ಆಗುತ್ತೆ. ಹಾಗಾಗಿ ಈ ಚತುರ್ದಶಿ ಉಪರಿ ಅಮಾವಾಸ್ಯೆ ಇರುವಂಥ ದಿನವಾಗಿರೋದು ವಿಶೇಷವಾಗಿ ದೇವತಾ ಕ್ಷೇತ್ರಗಳ ಸಂದರ್ಶನ, ಶಿವ, ಶಕ್ತಿ ಮುಂತಾದ ಕ್ಷೇತ್ರಗಳ ಸಂದರ್ಶನ, ವೀರಭದ್ರೇಶ್ವರ, ಮುನೇಶ್ವರ, ಕಾಳೆ ಕಾಲಭೈರವೇಶ್ವರ ಮುಂತಾದ ಕ್ಷೇತ್ರಗಳಲ್ಲಿ ಪೂಜೆಗಳನ್ನು, ಅನುಷ್ಠಾನಗಳನ್ನು ಅಥವಾ ನಿಮ್ಮ ದೋಷಗಳ ಪರಿಹಾರಾರ್ಥವಾಗಿ ಏನಾದರೂ ಪರಿಹಾರದ ಪೂಜೆಗಳನ್ನು ಮಾಡಲಿಕ್ಕೆ ಅವಕಾಶವಾದ ಉತ್ತಮವಾದ ದಿನ ಆಗಿರುತ್ತೆ. ಇವೆಲ್ಲವೂ ಈ ದಿನದ ಪಂಚಾಂಗ ವಿಶೇಷಗಳನ್ನು ಗಮನಿಸಾಯಿತು. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂತಹ ಶುಭ ದಿನ. ಅಲ್ಲಿ ಗುರು ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ ಇರುವಂಥ ಮೂರು ಶುಭ ಗ್ರಹಗಳು ಉತ್ತಮವಾದ ಅವಕಾಶವನ್ನು ಕೊಡ್ತಾ ಇರ್ತವೆ. ಹಾಗಾಗಿ ನಿಮ್ಮ ಹಣಕಾಸು, ವ್ಯಾಪಾರ, ವೃತ್ತಿ ಇತ್ಯಾದಿಗಳಲ್ಲಿ ಅಥವಾ ಶಿಕ್ಷಣದಲ್ಲಿ ಎಲ್ಲ ಉತ್ತಮ ಫಲನಿದೆ. ಇನ್ನು ವೈಯಕ್ತಿಕ ವಿಚಾರ, ಆರೋಗ್ಯ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ಆರೋಗ್ಯದಲ್ಲಿ ನಿಮ್ಮದೇ ಒಂದು ಅಜಾಗರೂಕತೆಯಿಂದ ಏನಾದರೂ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರ್ಬೋದು. ಜೊತೆಗೆ ನಿಮ್ಮದೇ ಒಂದು ಸ್ವಯಂಕೃತ ಅಪರಾಧದಿಂದ ಹಣವನ್ನು ಕಳೆದುಕೊಳ್ಳೋ ನಷ್ಟ ಆಗುವಂಥದ್ದು. ಹಾಗಾಗಿ ಆರೋಗ್ಯ ಮತ್ತು ಹಣದ ಬಗ್ಗೆ ನಿಮ್ಮ ಒಂದು ಕಾಳಜಿ ಬೇಕಾಗುತ್ತೆ. ಆತುರ ನಿರ್ಧಾರದಿಂದ ಪೇಮೆಂಟ್ ಮಾಡಿದಾಗಲೇ ಅಥವಾ ಆನ್ಲೈನ್ ಲಿಂಕ್ಗಳನ್ನು ನೀವು ಆತುರವಾಗಿ ತಪ್ಪಾದ ಲಿಂಕ್ಗಳನ್ನು ಕ್ಲಿಕ್ ಮಾಡಿದಾಗಲೇ ಅಥವಾ ಮೋಸ, ವಂಚನೆ ಜಾಲದ ಕೆಲವು ಆಮಿಷಗಳಿಗೆ ಒಳಗಾಗೋದನ್ನು ಸ್ವಲ್ಪ ಈ ದಿನ ತಪ್ಪಿಸಬೇಕು. ಆ ಬಗ್ಗೆ ಎಚ್ಚರಿಕೆ ಬೇಕು. ಜೊತೆಗೆ ಆರೋಗ್ಯದಲ್ಲಿ ನಿಮ್ಮ ದೇಹಕ್ಕೆ ಒಗ್ ಒಗ್ಗದೇ ಇರುವಂಥ ಆಹಾರ ಪದಾರ್ಥಗಳ ಸೇವನೆ ಅಥವಾ ಅತಿಯಾದ ಕೆಲವು ನಿಮ್ಮ ದೇಹಕ್ಕೆ ವಿರುದ್ಧ ಪರಿಣಾಮ ಬೀರುವಂಥ ಆಹಾರಗಳ ಸೇವನೆ, ಇದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ಹಾಗಾಗಿ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ಮೇಷರಾಶಿಯವರಿಗೆ. ಉಳಿದಂತೆ ನಿಮಗೆ ಆ ಮೂರು ಶುಭ ಗ್ರಹಗಳ ಅನುಗ್ರಹದಿಂದ ವ್ಯಾಪ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ, ಹಣಕಾಸೆಲ್ಲ ಉತ್ತಮವಾಗಿ ನಡೆಯುವ ದಿನ ಆಗಿರುತ್ತೆ. ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಮೂರು ಐದು ಆರು ಎಂಟು, ತ್ರೀ ಫೈವ್ ಸಿಕ್ಸ್ ಏಯ್ಟ್ ಸಂಖ್ಯೆ ಬಳಸುವುದಾಗಿದೆ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ಶುಭ ದಿನ. ಚಂದ್ರ ಅನುಗ್ರಹ, ಶುಕ್ರ ಅನುಗ್ರಹ ಜೊತೆಗೆ ರಾಹುವಿನ ಬೆಂಬಲ ಇರುವಂಥ ಕಾರಣ ನಿಮಗೆ ಆರೋಗ್ಯದಲ್ಲಿ ಉತ್ತಮವಾದ ಪರಿಣಾಮ, ಜೊತೆಗೆ ನಿಮ್ಮ ಹಣಕಾಸು ವಿಚಾರ ಸಹ ಉತ್ತಮ ಆಗುವಂಥ ಶುಕ್ರನ ವಿಶೇಷವಾದ ಬೆಂಬಲ, ಈ ದಿನ ಏರ್ಪಡುವಂಥ ಆ ಪಂಚಗ್ರಹಗಳ ಯೋಗ ಸಹ ನಿಮಗೆ ಲಾಭವನ್ನು, ಆದಾಯವನ್ನು ತಂದುಕೊಳ್ಳಲಿದೆ. ಇಷ್ಟಾರ್ಥ ಸಿದ್ಧಿ ಲಾಭಗಳು ವೃದ್ಧಿಯಾಗಲಿವೆ. ಇನ್ನು ವ್ಯಾಪಾರ, ಉದ್ದಿಮೆಯಲ್ಲಿ ಪ್ರಗತಿ, ತೋಟಗಾರಿಕೆ, ಕೃಷಿ, ಹೈನುಗಾರಿಕೆ ಮುಂತಾದ ಚಟುವಟಿಕೆ ಮಾಡೋರಿಗೆ ಅನೇಕ ಅನೇಕ ಲಾಭಗಳು ಸಿಗಲಿವೆ. ಸರ್ಕಾರಿ ಯೋಜನೆಗಳ ಲಾಭ ಇತ್ಯಾದಿಗಳು ಸಿಗಲಿವೆ. ಇನ್ನು ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಬಂಧು ಬಾಂಧವರ ಜೊತೆ ಉತ್ತಮ ಬಾಂಧವ್ಯ ಏರ್ಪಡುತ್ತದೆ. ಶುಭ ಕಾರ್ಯಗಳಲ್ಲಿ ಅಥವಾ ಉತ್ತಮವಾದ ಸಮಾರಂಭಗಳಲ್ಲಿ ಭೋಜನವನ್ನು ಸೇವಂಥ ಅವಕಾಶ. ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ವೃಷಭ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಬಳಸುವ ಬಣ್ಣಗಳು ಸ್ನೋ ಅಥವಾ ಬೂದು ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಆರು, ಟೂ ಫೋರ್ ಸಿಕ್ಸ್ ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಇದನ್ನು ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸಿಗೆ ಸಂಬಂಧಪಟ್ಟು ಕಷ್ಟ ನಷ್ಟಗಳಾಗ್ಬೋದು, ಅಥವಾ ಯಾವುದಾದ್ರೂ ನಿಮ್ಗೆ ತಪ್ಪು ಮಾಹಿತಿಯಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ಕೆಲವರು ಮೋಸದ ಜಾಲದಿಂದ ನಿಮಗೆ ಹಣವನ್ನು ನಷ್ಟ ಮಾಡೋದಾಗಲಿ ಇವೆಲ್ಲ ಸಾಧ್ಯತೆ ಇರುತ್ತೆ. ಹಣಕಾಸು ಕೊಡುಕೊಳ್ಳೋ ಬಗ್ಗೆ, ಸಾಲ ಕೊಡೋದು, ಸಾಲ ಪಡೆಯೋ ಬಗ್ಗೆ ಸಹ ಇದನ್ನು ಅಷ್ಟೊಂದು ಉತ್ತಮವಾದ ಅವಕಾಶಗಳಿಲ್ಲ. ಇದನ್ನೆಲ್ಲ ವಿಚಾರಕ್ಕೆ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಮಾತಿನ ವಿಚಾರವಾಗಿ ಮಾತು ನಡವಳಿಕೆಯಲ್ಲಿ ಸಹ ಎಚ್ಚರಿಕೆ ಬೇಕು. ಮಾತಿನ ಚಕಮಕಿ ಆಗುತ್ತೆ, ಜಗಳಗಳಾಗುವಂಥದ್ದು, ಅಶಾಂತಿಯ ವಾತಾವರಣ ಮನೆಯಲ್ಲಿಯೂ ಆಗ್ಬೋದು, ಗಂಡ ಹೆಂಡತಿರ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಅಥವಾ ಸಹೋದ್ಯೋಗಿಗಳ ಜೊತೆಗೆ, ಅಥವಾ ಮೇಲಧಿಕಾರಿಗಳ ಜೊತೆಗೆ ಇಂತಹ ವೈರುಧ್ಯದ ಘಟನೆಗಳು ಇದನ್ನು ಜರಬೋದು. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಹಾಗಾಗಿ ಧನ, ಮಾತು ಮತ್ತು ನಡವಳಿಕೆಯನ್ನು ಇದನ್ನು ನಿಯಂತ್ರಣ ಮಾಡಿಕೊಳ್ಬೇಕು ಮಿಥುನ ರಾಶಿಯವರು. ಇದನ್ನು ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ನಾಲ್ಕು ಆರು ಒಂಬತ್ತು ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಬೋದಾಗಿದೆ. ಎಲ್ಲ ಮಿಥುನ ರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲಿ. ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ ದಿನ ಅತ್ಯಂತ ಶುಭ ಫಲ ಕೊಡುವಂಥ ಷಡ್ಗ್ರಹಗಳ ಬೆಂಬಲ ಇರುವಂಥ ದಿನ. ಇಂದು ಏರ್ಪಡುವಂತಹ ಪಂಚಗ್ರಹಗಳ ಯೋಗ ಜೊತೆಗೆ ಹನ್ನೆರಡು ರೀತಿಯ ಶುಭಗಳು ನಿಮಗೆ ಈ ದಿನ ಉತ್ತಮ ಫಲವನ್ನು ಕೊಡ್ತಾ ಇರ್ತವೆ. ಹಾಗಾಗಿ ನಿಮ್ಮ ವೃತ್ತಿ, ಉದ್ಯೋಗ, ವ್ಯಾಪಾರ ಅಥವಾ ಶಿಕ್ಷಣಕ್ಕೆ ಸಂಬಂಧಪಟ್ಟು ಏನಾದರೂ ಪ್ರಮುಖವಾದ ಹೆಜ್ಜೆ ಇಡಲಿಕ್ಕೆ, ಯಾರೋ ವ್ಯಕ್ತಿಗಳನ್ನು ಭೇಟಿ ಮಾಡಲಿಕ್ಕೆ, ಅಥವಾ ಏನಾದರೂ ಒಂದು ಆರಂಭಗಳನ್ನು ಮಾಡಲಿಕ್ಕೆ ಇದನ್ನು ನೀವು ಸದಾ ಸದ್ಬಳಕೆ ಮಾಡಿಕೊಳ್ಳಿ. ವಿಶೇಷವಾದ ಗ್ರಹಾನುಗ್ರಹ, ದೈವಾನುಗ್ರಹ ಎಲ್ಲ ನಿಮಗೆ ಲಾಭಕ್ಕೆ, ಆದಾಯಕ್ಕೆ ಸಹಾಯ ಮಾಡ್ತವೆ. ಇನ್ನು ಮಹಿಳೆಯರು, ಗೃಹಿಣಿಯರು ಅಥವಾ ಮನೆಯಲ್ಲಿರುವಂಥ ಇನ್ನಿತರರಿಗೆ ಸಹ ಈ ದಿನ ಬಹಳಷ್ಟು ಉತ್ತಮ ಫಲಗಳಿವೆ. ಶುಭ ವಾರ್ತೆಗಳನ್ನು ಕೇಳ್ತೀರಾ. ಮದುವೆಗೆ ಪ್ರಯತ್ನ ಮಾಡೋರಿಗೆ ಮದುವೆ ಫಿಕ್ಸ್ ಆಗುವಂಥ ಅವಕಾಶ, ಉದ್ಯೋಗಕ್ಕೆ ಪ್ರಯತ್ನ ಮಾಡೋದು ಉದ್ಯೋಗ ಸಿಗುವಂಥ ಅವಕಾಶ, ಅಥವಾ ಇನ್ನೇನಾದರೂ ನಿಮ್ಮ ಒಂದು ದೀರ್ಘಕಾಲದ ಕನಸಿದರೆ ಅದನ್ನು ನನಸು ಮಾಡಲಿಕ್ಕೆ ಇದನ್ನು ಪ್ರಯತ್ನ ಮಾಡಲಿಕ್ಕೆ ಸಾಧ್ಯತೆ ಇರುತ್ತೆ. ಸಾಮಾಜಿಕವಾಗಿ ಮನ್ನಣೆ, ಗೌರವಗಳು, ಸನ್ಮಾನಗಳು ಕೆಲವರಿಗೆ ಬರ್ಬೋದು. ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಬಹುಮಾನಗಳು ಇತ್ಯಾದಿಗಳು ಬರ್ಬೋದು. ಹಾಗಾಗಿ ಅನೇಕ ಅನೇಕ ಶುಭ ವಾರ್ತೆಗಳನ್ನು, ಶುಭ ಘಟನೆಗಳನ್ನು ತಂದುಕೊಡುವಂಥ ಶುಭ ದಿನ ಆಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ. ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಎಲ್ಲ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಒಂದು ಎರಡು ಮೂರು ಐದು ಆರು ಏಳು, one two three five six seven ಸಂಖ್ಯೆ ಬಳಸ್ಬೋದಾಗಿದೆ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಇಷ್ಟಾರ್ಥ ಸಿದ್ಧಿ ಲಾಭಗಳು ವೃದ್ಧಿಯಾಗಲಿವೆ. ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು. ಅಪರೂಪಕ್ಕೆ ನಿಮಗೆ ಇಂದು ವಿಶೇಷವಾದ ಗ್ರಹಗಳ ಬೆಂಬಲ ಆಗ್ತಿದೆ. ದೀರ್ಘಕಾಲದಿಂದ ನಿಮಗೆ ಹೆಚ್ಚಿನ ಗ್ರಹಗಳ ಬೆಂಬಲ ಸ್ವಲ್ಪ ಅಷ್ಟು ಸಿಗ್ತಾ ಇರಲಿಲ್ಲ. ಈ ದಿನ ಸೂರ್ಯ ಚಂದ್ರರು ಜೊತೆಗೆ ಬುಧನು ನಿಮಗೆ ಅನುಕೂಲವಾಗಿ ವರ್ಷವನ್ನು ಕೊಡ್ತಾ ಇರ್ತಾರೆ. ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿಯಾಗಲಿವೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಬಂಧು ಬಾಂಧವರ ಜೊತೆ ಉತ್ತಮವಾದ ಬಾಂಧವ್ಯ ಏರ್ಪಡುವಂಥದ್ದು. ಅನಿರೀಕ್ಷಿತ ಮತ್ತು ನಿರೀಕ್ಷಿತ ಎರಡು ರೀತಿಯ ಲಾಭಗಳು ನಿಮಗೆ ಬರ್ಬೋದಾಗಿದೆ. ಹಣಕಾಸಿನ ಕೊರತೆ ನಿವಾರಣೆ ಆಗುತ್ತೆ. ಸಾಲಗಳನ್ನು ತೀರಿಸುವಂಥ ಅವಕಾಶ, ಜೊತೆಗೆ ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೆ ಅನೇಕ ರೀತಿಯ ಶುಭ ಅನುಕೂಲಗಳು ಅಥವಾ ನಿಮ್ಮ ಬಂಧು ಮಿತ್ರರಿಂದ ಕೆಲವೊಂದು ಸಹಾಯಗಳು ಆಗಲಿವೆ. ಹೀಗಾಗಿ ಅನೇಕ ಶುಭ ಫಲಗಳನ್ನು ಪಡೆಯುವಂಥ ದಿನ ಶಿವರಾಶಿಯವರಿಗೆ. ಈ ದಿನ ನೀವು ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ. ಸಂಖ್ಯೆಗಳು ಒಂದು ಎರಡು ಐದು, ಒನ್ ಟು ಫೈವ್ ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ಶಿವರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಶುಕ್ರ ಮತ್ತು ಗುರು ಶನಿ ಮಹಾತ್ಮರ ಅನುಕೂಲತೆ ಇದೆ. ಆದರೆ ಇತರ ಆರು ಗ್ರಹಗಳು ಈ ದಿನ ಅಷ್ಟೊಂದು ನಿಮಗೆ ಪೂರಕವಾಗಿಲ್ಲ. ಈ ದಿನ ಪಂಚಗ್ರಹ ಯೋಗ ಅಥವಾ ದ್ವಾದಶ ಯೋಗಗಳೆಲ್ಲ ನಿರ್ಮಾಣ ಆಗ್ತವೆ. ಆದರೆ ಅದರ ನಿಮಗೆ ಪೂರ್ಣ ಲಾಭ ನಿಮಗೆ ಈ ದಿನ ಸ್ವಲ್ಪ ಸಿಗುವಂಥದ್ದು ಅನುಮಾನಾಸ್ಪದವಿದೆ. ಯಾಕಂದರೆ ಅಲ್ಲಿ ಆರು ಗ್ರಹಗಳ ಒಂದು ವೈರುಧ್ಯ ಇರುವ ಕಾರಣ ವಿಪರೀತ ಖರ್ಚುಗಳು ಬರ್ಬೋದು, ಅನಿರೀಕ್ಷಿತ ಖರ್ಚುಗಳು ಬರ್ಬೋದು, ಅಥವಾ ನೀವು ಅಂದುಕೊಂಡಂಥ ಕೆಲಸಗಳು ಅದು ವಿರುದ್ಧವಾಗಿ ಆಗುವಂಥದ್ದು, ಅಂದುಕೊಂಡ ಕೆಲಸಗಳು ವಿಘ್ನಗಳು ವಿಳಂಬಗಳು ಬರುವಂಥದ್ದು, ಮನಸ್ಸಿಗೆ ಚಿಂತೆ ಅಥವಾ ಬೇಜಾರುಗಳು ಆಗುವಂಥದ್ದು, ದುಃಖದ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ಈ ದಿನ ನೀವು ಮನೋ ನಿಯಂತ್ರಣ, ಧನ ನಿಯಂತ್ರಣ ಮಾಡಬೇಕು. ಯಾಕಂದರೆ ಅಲ್ಲಿ ಹಣದ ಒಂದು ಖರ್ಚುಗಳನ್ನು ನಿಯಂತ್ರಣ ಮಾಡೋದು ಕಷ್ಟ ಇರುತ್ತೆ. ಜೊತೆಗೆ ಮನಸ್ಸಿನಲ್ಲಿ ಸ್ವಲ್ಪ ಆತಂಕ, ಭಯ, ಚಿಂತೆಗಳು ಮೂಡುವ ಕಾರಣ ಧನ ಮತ್ತು ಮನವನ್ನು ಈ ದಿನ ನಿಯಂತ್ರಣ ಮಾಡಿಕೊಂಡು ಸ್ವಲ್ಪ ಸಂಯಮವನ್ನು ಕಾಪಾಡಬೇಕು, ತಾಳ್ಮೆ ಬೇಕು, ಆತುರ ನಿರ್ಧಾರ ಬೇಡ. ಅಥವಾ ಇನ್ನಿತರ ಜೊತೆಗೆ ಕ್ರೋಧವನ್ನು ಮುಂದೆ ಮಾಡಿಕೊಂಡು ಮಾಡುವಂಥ ನಿರ್ಧಾರಗಳು ಅಷ್ಟೊಂದು ಒಳ್ಳೆಯದಲ್ಲ. ಈ ದಿನ ನೀವು ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕು. ಕನ್ಯಾ ರಾಶಿಯವರು ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಮೂರು ಆರು ಎಂಟು, ತ್ರೀ ಸಿಕ್ಸ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನ ಸಾಮಾನ್ಯ ದಿನವನ್ನು ಕಂಡುಬರುತ್ತೆ. ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಎಚ್ಚರ ಬೇಕು, ಮಾತಿನ ಬಗ್ಗೆ ಸಹ ನಿಗಾ ಬೇಕು. ಹಾಗಾಗಿ ತನು ಮನ ಧನದ ಒಂದು ಎಚ್ಚರಿಕೆ ಬೇಕಾದ ದಿನ ಆಗಿರುತ್ತೆ. ನಿಮಗೆ ಅಲ್ಲಿ ಬುಧ ಶುಕ್ರರು ಪೂರಕವಾಗಿದ್ದು ಹಣಕಾಸಿಗೆ, ವ್ಯಾಪಾರ ವೃತ್ತಿಗೆ ಅದೇನೂ ತೊಂದರೆ ಇಲ್ಲ, ಎಲ್ಲ ಉತ್ತಮವಾಗಿ ನಡೀತಾ ಹೋಗುತ್ತೆ. ಹಣಕಾಸಿನ ಅವಶ್ಯಕತೆಗಳೆಲ್ಲ ಪೂರೈಕೆ ಆಗುತ್ತೆ. ಆದರೆ ಈ ಮಾತು, ನಡವಳಿಕೆ, ಮನಸ್ಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕಾಗುತ್ತೆ. ಜೊತೆಗೆ ಆರೋಗ್ಯದ ಬಗ್ಗೆ ಸಹ ಕಾಳಜಿ ಬೇಕಾಗುತ್ತೆ. ನಿಮಗೆ ಈಗಾಗಲೇ ಇರುವಂಥ ಸಮಸ್ಯೆಗಳು ಇದನ್ನು ಹೆಚ್ಚಳ ಆಗ್ಬೋದು, ಅಥವಾ ಕೆಲವರಿಗೆ ಹವಾಮಾನ ವೈಪರೀತ್ಯದ ತೊಂದರೆಗಳು ಬರ್ಬೋದು, ಶೀತ, ನೆಗಡಿ, ಜ್ವರ ಇತ್ಯಾದಿಗಳು ಕಂಡು ಬರ್ಬೋದು. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ, ಜೊತೆಗೆ ಮಾತಿನ ಬಗ್ಗೆ ನಿಗಾ. ಅಂದರೆ ಹಿರಿಯರು ಕಿರಿಯರು ಎಂಬ ಭೇದವಿಲ್ಲದೆ ಎಲ್ಲರ ಜೊತೆಗೆ ಮಾತಿನ ವಾಗ್ವಾದ ಚಕಮಕಿ ಬರ್ಬೋದು. ವೃತ್ತಿ ಜಾಗದಲ್ಲೂ ಸಹ ಮೇಲಧಿಕಾರಿಗಳ ಜೊತೆ ಕಿರಿಕಿರಿಗಳು ಬರ್ಬೋದು. ಜೊತೆಗೆ ಬಂಧು ಬಾಂಧವರಲ್ಲಿ ಅಥವಾ ಮನೆಯ ಹಿರಿಯ ಸದಸ್ಯರಲ್ಲಿ ವಾಗ್ವಾದಗಳು, ಭಿನ್ನಾಭಿಪ್ರಾಯಗಳು ಮೂಡುವಂಥ ದಿನ ಆಗಿರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾದ ದಿನ ತುಲಾರಾಶಿಯವರಿಗೆ. ಈ ದಿನ ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ನಾಲ್ಕು ಐದು ಆರು, ಫೋರ್ ಫೈವ್ ಸಿಕ್ಸ್ ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಶುಭ ಲಾಭದ ದಿನ ಆಗಿರುತ್ತೆ. ಇಷ್ಟಾರ್ಥ ಸಿದ್ಧಿ ಲಾಭಗಳು ವೃದ್ಧಿಯಾಗುವಂಥ ದಿನ, ಅನೇಕ ಕನಸುಗಳು ನನಸಾಗುವಂಥದ್ದು, ಗುರಿ ಮುಟ್ಟುವಂಥ ಅವಕಾಶ, ಉದ್ಯೋಗಿಗಳಿಗೆ, ವ್ಯಾಪಾರಿಗಳಿಗೆ ಅವಕಾಶಗಳು, ಅಥವಾ ಕಂಪ್ಯೂಟರು, ಟಿ ವಿ, ಸಿನಿಮಾ, ಮಾಧ್ಯಮ ರಂಗದವರಿಗೆ, ಸಾಫ್ಟ್ವೇರ್ ರಂಗದವರಿಗೆ ಅವಕಾಶಗಳು, ಉದ್ಯೋಗದಲ್ಲಿ ಬಡ್ತಿ ಅಥವಾ ಪ್ರಮೋಷನ್ಗಳಾಗುವಂಥದ್ದು, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ಮನಸ್ಸಿನಲ್ಲಿ ನೆಮ್ಮದಿ ಕೊಡುವಂಥ ಘಟನೆ, ಮನೆಯಲ್ಲಿ ಸಂಭ್ರಮದ ವಾತಾವರಣ, ಬಂಧು ಮಿತ್ರರ ಜೊತೆಗೆ ಉತ್ತಮವಾದ ಬಾಂಧವ್ಯ, ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಂಡು ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು, ಈ ರೀತಿ ಅನೇಕ ಶುಭ ಪರಿಣಾಮಗಳು ವೃಶ್ಚಿಕ ರಾಶಿಗೆ ಈ ದಿನ ಕಂಡುಬರಲಿವೆ. ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ಮೂರು ಏಳು ಒಂಬತ್ತು, ಟೂ ತ್ರೀ ಸೆವೆನ್ ನೈನ್ ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಈ ದಿನ ಅತ್ಯಂತ ಶುಭ ಫಲ ಕೊಡುವಂಥ ದಿನ. ಪಂಚಗ್ರಹಗಳ ಯೋಗಗಳ ಲಾಭ, ದ್ವಾದಶ ಯೋಗಗಳ ಲಾಭ ಎಲ್ಲ ನಿಮಗೆ ಈ ದಿನ ಅನುಕೂಲವಾಗಿ ಬರಲಿದೆ. ನಿಮ್ಮ ಹಣಕಾಸಿನ ಪರಿಸ್ಥಿತಿ ಸುಧಾರಣೆ, ದೀರ್ಘಕಾಲದಿಂದ ಪೆಂಡಿಂಗಿದ್ದ ಕೆಲಸ ಕಾರ್ಯಗಳು ಆಗುವಂಥದ್ದು, ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ವಿದ್ಯಾರ್ಥಿಗಳಿಗೆ, ಯುವಕರು, ಸಾಧಕರು ಅನೇಕ ಅವಕಾಶಗಳು, ಜೊತೆಗೆ ಮನೆಯಲ್ಲಿನ ಬಾಂಧವ್ಯ ಚೆನ್ನಾಗಿ ಮೂಡುತ್ತೆ. ಗಂಡ ಹೆಂಡತಿಯರ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಎಲ್ಲ ಬಹಳಷ್ಟು ಉತ್ತಮವಾಗಿ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಮೂಡುವಂಥದ್ದು. ಹಲವಾರು ಅವಕಾಶಗಳು ಈ ದಿನ ನಿಮಗೆ ಈ ದಿನ ಕೈ ಬೀಸಿ ಕರೆಯಲಿವೆ. ವೃತ್ತಿ, ವ್ಯಾಪಾರ, ಉದ್ಯೋಗ, ಆರೋಗ್ಯ, ಶಿಕ್ಷಣ ಎಲ್ಲವೂ ಉತ್ತಮವಾಗಿರುವಂಥ ಶುಭ ದಿನ ಆಗಿರುತ್ತೆ. ಈ ದಿನ ನೀವು ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಜೊತೆಗೆ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ ಬಳಸ್ಕೊಳ್ಳಿ. ಸಂಖ್ಯೆಗಳು ಒಂದು ಎರಡು ಐದು ಏಳು ಎಂಟು, one two five seven eight ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಪಂಚಗ್ರಹಗಳ ಕೃಪೆಯಿಂದ ಈ ದಿನ ಶುಭದಾಯಕ ಆಗಲಿ. ಮಕರ ರಾಶಿ. ಮಕರ ರಾಶಿಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ನಿಮಗೆ ಮಾತಿನ ಬಗ್ಗೆ ತುಂಬ ನಿಗಾ ಬೇಕು, ಮನಸ್ಸಿನ ನಿಯಂತ್ರಣ ಬೇಕು, ಮಾಡ್ಕೋಬೇಕಾಗತ್ತೆ. ಮನಸ್ಸಿನಲ್ಲಿ ತುಂಬ ವಿರುದ್ಧವಾದ ಭಾವನೆಗಳು, ನಕಾರಾತ್ಮಕ ಭಾವನೆಗಳು, ಕ್ರೋಧ, ಸಿಟ್ಟು, ಅಹಂಕಾರ ಇವೆಲ್ಲ ಹೆಚ್ಚಳ ಆಗುವಂಥ ದಿನ ಆಗಿರುತ್ತೆ. ಹಾಗೆಲ್ಲ ಅವೆಲ್ಲವೂ ನಿಯಂತ್ರಣ ಮಾಡ್ಕೋಬೇಕು. ಹಾಗಾಗಿ ಅಲ್ಲಿ ನಿಮಗೆ ಕಲಹದ ವಾತಾವರಣ, ಜೊತೆಗೆ ಅವಮಾನಕರ ಘಟನೆ ಸಹಜ ಆಗ್ಬೋದು. ನಿಮ್ಮದೇ ಮಾತಿನಿಂದ ನಿಮಗೆ ಅವಮಾನ ಆಗ್ಬೋದು, ನಿಮ್ಮ ಆಡಿದಂಥ ಮಾತೇ ನಿಮಗೆ ತಿರುಗು ಬಾಣವಾಗಿ ಅವಮಾನಕರ ಘಟನೆ ಆಗ್ಬೋದು. ಕಿರಿಯರು ಹಿರಿಯರು ಎಂಬ ಭೇದವಿಲ್ಲದೆ ಎಲ್ಲರಲ್ಲೂ ಕಲಹಗಳು ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಯಾವುದಾದ್ರೂ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಹಿನ್ನಡೆ ಆಗ್ಬೋದು, ಅಥವಾ ಸರ್ಕಾರದ ಒಂದು ಅಧಿಕಾರಿಗಳು ನಿಮಗೆ ದಂಡನೆ ಏನಾದರೂ ಇತ್ಯಾದಿಗಳು, ಪೆನಾಲ್ಟಿಗಳು ಬೀಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ಕಾನೂನು ಭಂಗ, ರೂಲ್ಸ್ ಬೇಕು ಅಂತ ಕೆಲಸಕ್ಕೆ ಇದು ಕೈ ಹಾಕಬಾರ್ದು. ಹಾಗಾಗಿ ಈ ಮಕರ ರಾಶಿಯವರು ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಮಾತು, ನಡವಳಿಕೆ ಜೊತೆಗೆ ಯಾವುದೇ ರೀತಿಯ ದೊಡ್ಡ ಮೊತ್ತದ ಪಾವತಿಯನ್ನು ಪಡೆಯುವಾಗಲೇ ಕೊಡುವಾಗಲೇ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಈ ದಿನ ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ. ಸಂಖ್ಯೆಗಳು ಮೂರು ನಾಲ್ಕು ಆರು, ತ್ರೀ ಫೋರ್ ಸಿಕ್ಸ್ ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಸಾಮಾನ್ಯ ಫಲದ ದಿನ ಎಂದು ಕಂಡುಬರುತ್ತೆ. ಹಣಕಾಸು ವಿಚಾರ ಪರವಾಗಿಲ್ಲ, ಅಥವಾ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಭೂಮಿ, ಮನೆ ಕೊಳ್ಳುವಂಥದ್ದು, ಸೈಟ್ ಮಾರಾಟ ಅಥವಾ ಕನ್ಸ್ಟ್ರಕ್ಷನ್ನು ಮುಂತಾದ ಕೆಲಸ ಕಾರ್ಯಗಳಲ್ಲಿ ಎಲ್ಲ ಕೈಗೂಡುತ್ತೆ. ಅವೆಲ್ಲ ವೇಗವಾಗಿ ನಡೆಯುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಇನ್ನುಳಿದಂತೆ ನಿಮಗೆ ವೈಯಕ್ತಿಕ ವಿಚಾರಕ್ಕೆಲ್ಲ ಬಂದಾಗ ವೈಯಕ್ತಿಕ ವಿಚಾರದಲ್ಲಿ ಮಾತಿನ ಚಕಮಕಿ, ಜಗಳಗಳು, ಕಲಹಗಳಾಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಹದಗೆಡುವಂಥದ್ದು, ಹಿರಿಯರು ಕಿರಿಯರ ಜೊತೆಗೆ ಮಾತಿನ ಜಗಳ ಕೊಡುವಂಥದ್ದು, ತಂದೆ ತಾಯಿ ಅಥವಾ ಅತ್ತೆ ಮಾವ ಮುಂತಾದ ಹಿರಿಯರಲ್ಲಿ ಭಿನ್ನಾಭಿಪ್ರಾಯ ಮೂಡುವಂಥದ್ದು, ಅಥವಾ ಅವರು ನಿಮಗೆ ಏನಾದರೂ ಅಪತ್ಯ ಆಗುವಂಥ ಮಾತನ್ನು ಆಡುವಂಥದ್ದು, ಈ ರೀತಿ ಮನಸ್ಸಿಗೆ ಸ್ವಲ್ಪ ಕ್ಲೇಶ ಅಥವಾ ಒಂದು ಅಸಮಾಧಾನ ಕೊಡುವಂಥ ಘಟನೆಗಳು ಈ ದಿನ ಜರಗಬಹುದು. ಅಲ್ಲದೆ ಈ ಯಾವುದಾದ್ರೂ ಸರ್ಕಾರಿ ಇಲಾಖೆ, ಕೋರ್ಟ್ ಕಚೇರಿಗಳಿಂದ ನಿಮಗೆ ಏನಾದರೂ ನೋಟಿಸ್ಗಳು ಇತ್ಯಾದಿಗಳು ಸಹ ಕೆಲವು ಬರುವಂಥ ಸಾಧ್ಯತೆ ಇರುತ್ತೆ. ಸಾಲದ ನೋಟಿಸ್ಗಳು ಸಹ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವೆಲ್ಲನೂ ಸ್ವಲ್ಪ ನೀವು ಸಂಯಮವನ್ನು ಕಾಪಾಡಿಕೊಳ್ಬೇಕು. ಕುಂಭರಾಶಿಯವರು ಬಳಸುವಂಥ ಬಣ್ಣಗಳು ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಐದು ಆರು ಒಂಬತ್ತು, ಫೈವ್ ಸಿಕ್ಸ್ ನೈನ್ ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಮೀನರಾಶಿ. ಮೀನರಾಶಿಗೆ ಈ ದಿನ ಶುಭ ಲಾಭದ ದಿನ ಆಗಿರುತ್ತೆ. ಸೂರ್ಯ, ಚಂದ್ರ, ಶುಕ್ರರ ಅನುಗ್ರಹ ಇರುವ ಕಾರಣ ಹಣಕಾಸು, ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಈ ದಿನ ಏರ್ಪಡುವಂಥ ಪಂಚಗ್ರಹ ಯೋಗ, ದ್ವಾದಶ ಯೋಗದ ಬೆಂಬಲ ನಿಮಗೆ ಈ ದಿನ ನಿಮಗೆ ಸಿಗಲಿದೆ. ಹಾಗಾಗಿ ಅನೇಕ ಅನೇಕ ಶುಭ ಲಾಭಗಳ ಪರಿಣಾಮ ನಿಮ್ಮ ಮೇಲೂ ಆಗಲಿದೆ. ದೀರ್ಘಕಾಲದಿಂದ ಪೆಂಡಿಂಗ್ ಕೆಲಸ ಕಾರ್ಯಗಳು ಆಗುವಂಥದ್ದು, ಅನಿರೀಕ್ಷಿತ ಧನಾಗಮ, ಆಕಸ್ಮಿಕ ಧನಲಾಭ, ಜೊತೆಗೆ ಬಂಧು ಬಾಂಧವರಿಂದ ನಿಮಗೆ ಸಹಾಯ ಕೊಡುಗೆಗಳಾಗುವಂಥದ್ದು, ವಿದ್ಯಾರ್ಥಿಗಳಿಗೂ ಅಥವಾ ಯುವಕರಿಗೂ ಸಾಧಕರಿಗೂ ಅನೇಕ ಅವಕಾಶಗಳು ಸಿಗುವಂಥದ್ದು. ಜೊತೆಗೆ ನೀವು ಅಂದುಕೊಂಡಂತಹ ಕೆಲವು ದೀರ್ಘಕಾಲದ ಪೆಂಡಿಂಗಿಂದ ಕೆಲಸ ಕಾರ್ಯಗಳು ಈ ದಿನ ಅನಾಯಾಸವಾಗಿ ಆಗಿ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುವಂಥದ್ದು. ನಿಮ್ಮ ಮಿತ್ರರು, ಬಂಧುಗಳು ನಿಮಗೆ ಸಹಾಯವಾಗಿ ನಿಲ್ಲುವಂಥದ್ದು. ಅನೇಕ ರೀತಿಯ ಒಂದು ಸಾಧನೆಗಳು ಮಾಡಿದಂಥ ಒಂದು ಸಮಾಧಾನ ಮನಸ್ಸಿಗೆ ಬರಲಿದೆ. ಇನ್ನು ನಿಮ್ಮ ಕೌಟುಂಬಿಕವಾಗಿದ್ದಂಥ ಕೆಲವು ವಿವಾದಗಳು, ಭಿನ್ನಾಭಿಪ್ರಾಯಗಳು ನಿವಾರಣೆಗೆ ಉತ್ತಮವಾದ ಬಾಂಧವ್ಯ ಮಾಡುವಂಥ ಶುಭ ದಿನ ಆಗಿರುತ್ತೆ. ಹಾಗಾಗಿ ಈ ದಿನ ಮೀನರಾಶಿಯವರಿಗೆ ತನು ಮನ ಧನದ ವಿಚಾರಕ್ಕೆ ಬಹಳಷ್ಟು ಉತ್ತಮ ಒಂದು ಫಲಿತಾಂಶಗಳು ಕಂಡು ಬರಲಿವೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಆರೆಂಜ್ ಅಥವಾ ಕೇಸರಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಒಂದು ಎರಡು ಮೂರು, ಒನ್ ಟೂ ತ್ರೀ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಎಲ್ಲರಿಗೆ ಈ ದಿನದ ಜೂನ್ ಐದು ಬುಧವಾರದ ವಿಶೇಷವಾದ ಫಲವನ್ನು ವಿಸ್ತರಣೆ ವಿಶ್ಲೇಷಣೆ ಮಾಡಿದ್ದೇನೆ. ಇಂದು ಬರತಕ್ಕಂತಹ ಈ ಮಾಸ ಶಿವರಾತ್ರಿ ಅಥವಾ ಈ ಬೋಧಾಯನ ಕಾತ್ಯಾಯನ ಅಮಾವಾಸ್ಯೆಯ ಪರ್ವಕಾಲದಲ್ಲಿ ಏರ್ಪಡುವಂತಹ ಪಂಚಗ್ರಹದ ಯೋಗದ ಲಾಭವನ್ನು ತಾವೆಲ್ಲರೂ ಸಿದ್ಧಪಡಿಸಿಕೊಳ್ಳಿ. ಭಗವದ್ಭಕ್ತಿಯನ್ನು ಅಥವಾ ಇಷ್ಟದೇವತೆ ಕುಲದೇವತೆ ಗ್ರಾಮದೇವತೆ ಭಕ್ತಿಯನ್ನು ಮಾಡಿಕೊಳ್ಳಿ. ಸಾಧ್ಯತೆ ಇದ್ದವರು ಈ ದಿನ ದಾನ ಧರ್ಮ ಅಥವಾ ಇನ್ನಿತರ ಯಾವುದಾದ್ರು ಸಮಾಜ ಸೇವಾ ಕಾರ್ಯಗಳನ್ನು ಮಾಡ್ತಾ ಬನ್ನಿ. ತಮಗೆಲ್ಲರಿಗೂ ಭಗವತ್ ಕೃಪೆಯಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿ ನಿರಂತರ ಪ್ರೋತ್ಸಾಹಿಸಿದವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.